ಸದ್ದಿಲ್ಲದೆ ಮೆಗಾ ಆಪರೇಷನ್ ಹಸ್ತ ಮಾಡ್ತಿದ್ದಾರಾ ಡಿಕೆಶಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಸ್ವತಃ dk shivakumar ಅವರೇ ರಿವೀಲ್ ಮಾಡಿದ್ರ ಪ್ಲಾನ್. ಆಪರೇಷನ್ ಹಸ್ತ ಬಿಜೆಪಿ ಜೆಡಿಎಸ್ ಶಾಸಕರೇ ಟಾರ್ಗೆಟ್. ಇಬ್ಬರು ಬಂದಾಯ್ತು, ನಮ್ಮ ಸಂಖ್ಯೆ ನೂರ ನಲವತ್ತಕ್ಕೆ ಏರಿಕೆ ಆಗೋಯ್ತು ಅಂತ ಸುಳಿವನ್ನ ಕೊಟ್ಟಿದ್ದಾರೆ. ಇನ್ನುಳಿದವರು ಬರ್ತಾರೆ ನೋಡಿ ಅಂತ dk shivakumar ಹೇಳಿದ್ದಾರೆ. ಉಳಿದ ಶಾಸಕರು ನಮ್ಮ ಜೊತೆಗಿದ್ದಾರೆ, ನಮ್ಮೊಟ್ಟಿಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಡಿಸಿಎಂ dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪರೋಕ್ಷವಾಗಿ ಬಿಜೆಪಿ ಜೆಡಿಎಸ್ ಶಾಸಕರ ಪಕ್ಷಾಂತರದ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ. ಈಗಾಗಲೇ congress ಜೊತೆ ಗುರುತಿಸಿಕೊಂಡ ಇಬ್ಬರು ಬಿಜೆಪಿಯ ಶಾಸಕರು, ಯಶವಂತಪುರ ಕ್ಷೇತ್ರದ ಬಿಜೆಪಿಯ ಶಾಸಕ ಎಸ್ ಟಿ ಸೋಮಶೇಖರ್, ಇನ್ನು ಯಲ್ಲಾಪುರ ಬಿಜೆಪಿಯ ಶಾಸಕ ಶಿವರಾಮ್ ಹೆಬ್ಬಾರ್ congress ಜೊತೆ ಟಚ್ ಅಲ್ಲಿದ್ದಾರೆ. ಇನ್ನು ಮೊನ್ನೆ ವಿಧಾನಸಭೆಯಲ್ಲೂ ಇದೇ ಹೇಳಿಕೆಯನ್ನ ನೀಡಿದ್ರು ಡಿಸಿಎಂ ಡಿಕೆಶಿ. ನಾನು ಒಂದು ಮಾತು ಹೇಳಿದ್ರೆ ಅಲ್ಲಿಂದ ಬರಲು ರೆಡಿ ಆಗಿದ್ದಾರೆ, ನಿಮ್ಮ ಶಾಸಕರು ನಮ್ಮ ಜೊತೆ ಬರಲು ರೆಡಿ ಆಗಿದ್ದಾರೆ ಅಂತ ಡಿಕೆಶಿ ಹೇಳಿದ್ರು. ಬೆಳಗಾವಿ ಸದನದಲ್ಲಿ dk shivakumar ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಆಪರೇಷನ್ ವಿಚಾರ ಈ ಹಿಂದೆ ಇತ್ತು, ಆದ್ರೆ ಈಗ ಸದ್ದಿಲ್ಲದೆಯೇ ಮೆಗಾ ಆಪರೇಷನ್ ಹಸ್ತವನ್ನ ಮಾಡ್ತಿದ್ದಾರಾ ಡಿಸಿಎಂ dk shivakumar ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೆ ಕಾರಣ ಸ್ವತಃ ಡಿಸಿಎಂ dk shivakumar ಅವರ ಹೇಳಿಕೆಗಳು. ಸ್ವತಃ dk shivakumar ಅವರೇ ರಿವೀಲ್ ಮಾಡ್ಬಿಟ್ರ ಹಾಗಾದ್ರೆ ಪ್ಲಾನು ಆಪರೇಷನ್ ಹಸ್ತ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರೇ ಟಾರ್ಗೆಟ್ ನೋಡಿ. ಇಂಥದ್ದೊಂದು ಪ್ರಶ್ನೆ ಬರೋದಕ್ಕೆ ಕಾರಣ ಏನ್ ಗೊತ್ತಾ? ಇಬ್ಬರು ಬಂದಾಯ್ತು, ನಮ್ಮ ಸಂಖ್ಯೆ ನೂರ ನಲವತ್ತಕ್ಕೆ ಏರಿಕೆ ಆಗೋಯ್ತು ಅನ್ನೋ ಹೇಳಿಕೆ. ಇನ್ನುಳಿದವರು ಬರ್ತಾರೆ ನೋಡಿ ಅಂತ dk shivakumar ಹೇಳಿದ್ದಾರೆ. ಇದೇ ಮಾತು ನೋಡಿ ರಿವೀಲ್ ಮಾಡ್ಬಿಟ್ರ ಹಾಗಾದ್ರೆ ಆಪರೇಷನ್ ಹಸ್ತದ ಪ್ಲಾನ್ ಅನ್ನು ಸಾಕಷ್ಟು ಪ್ರಶ್ನೆಗಳು ಈಗ ಹುಟ್ಟು ಹಾಕ್ತಿದೆ. ಪರೋಕ್ಷವಾಗಿ ಬಿಜೆಪಿ ಜೆಡಿಎಸ್ ಶಾಸಕರ ಪಕ್ಷಾಂತರದ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ. ಈಗಾಗಲೇ congress ಜೊತೆ ಗುರುತಿಸಿಕೊಂಡಿದ್ದಾರೆ ಬಿಜೆಪಿಯ ಶಾಸಕರು. ಒಂದು ಕಡೆಯಲ್ಲಿ ಜೆಡಿಎಸ್ನ ಶಾಸಕರು ಕೂಡ congress ಜೊತೆ ಟಚ್ ಅಲ್ಲಿದ್ದಾರೆ. ಇನ್ನು ಜೆಡಿಎಸ್ನ ಭದ್ರಕೋಟೆಗಳನ್ನ congress ಈಗಾಗಲೇ ಕಬ್ಜಾ ಮಾಡ್ಕೊಂಡ್ಬಿಟ್ಟಿದೆ ಹಲವು ಕ್ಷೇತ್ರಗಳಲ್ಲಿ. ಇನ್ನು ಅಲ್ಲಿರುವಂತಹ ಅನೇಕ ಪ್ರಭಾವಿ ಹಿರಿಯ ಜೆಡಿಎಸ್ ಶಾಸಕರು ಕೂಡ congress ಜೊತೆ ಟಚ್ ಅಲ್ಲಿದ್ದಾರೆ. ಇನ್ನು ಬಿಜೆಪಿಯನ್ನ ಗಮನಿಸುವುದಾದ್ರೆ ಯಶವಂತಪುರ ಕ್ಷೇತ್ರದ ಬಿಜೆಪಿಯ ಶಾಸಕ ಎಸ್ ಟಿ ಸೋಮಶೇಖರ್ ಅವರು, ಇನ್ನು ಯಲ್ಲಾಪುರದ ಬಿಜೆಪಿಯ ಶಾಸಕ ಶಿವರಾಮ ಹೆಬ್ಬಾರ್ ಕೂಡ congress ಜೊತೆ ಟಚ್ ಅಲ್ಲಿದ್ದಾರೆ.
ಹೀಗಾಗಿ ಈಗ ಡಿಸಿಎಂ dk shivakumar ಅವರ ಹೇಳಿಕೆ ಸಾಕಷ್ಟು ಚರ್ಚೆಗೆ ಕಾರಣವಾಗಿಬಿಟ್ಟಿದೆ. ನಿಮ್ಮ ಶಾಸಕರು ನಮ್ಮ ಜೊತೆ ಬರಲು ರೆಡಿ ಇದ್ದಾರೆ ಅಂತ ಡಿಕೆಶಿ ಹೇಳಿದ್ದಾರೆ. ಬೆಳಗಾವಿಯ ಸದನದಲ್ಲಿ dk shivakumar ಬಹಿರಂಗ ಹೇಳಿಕೆಯನ್ನ ಕೊಟ್ಟು ಸಾಕಷ್ಟು ಪ್ರಶ್ನೆಗಳು ಹುಟ್ಟಾಕ್ತಾ ಇದೆ. ಆಪರೇಷನ್ ಹಸ್ತವನ್ನ ಮಾಡ್ತಿದ್ದಾರಾ ಅನ್ನೋ ಹಾಗೆ.